ಜನ ಕಾಯಿಲೆ ಅಂತ ರೋಗ ಅನ್ಬಿಟ್ಟು ಆಸ್ಪತ್ರೆಗೆ ಹೋಗ್ತಾರೆ, ಆದ್ರೆ ಆಸ್ಪತ್ರೆಗೇನೆ ರೋಗ. ಇಲ್ಲಿ ಉತ್ತಮ ಆಸ್ಪತ್ರೆಗಾಗಿ ಎಂಟು ಹಳ್ಳಿಗಳ ಜನ ಪರದಾಟವನ್ನ ಮಾಡ್ತಾ ಇದ್ದಾರೆ. ಎಂಟು ಹಳ್ಳಿಗಳ ಜನ ದಾವಣಗೆರೆ ಲೋಕಿಕೆರೆ ಗ್ರಾಮದಲ್ಲಿ ಜನರ ಪಡಿಪಾಟಲು ಇದು. ಇರುವಂತ ಆಸ್ಪತ್ರೆಗೆ ಐವತ್ತು ಸಾವಿರಕ್ಕೂ ಅಧಿಕ ಜನ ಆಶ್ರಯ ಇದೆ. ಒಂದೇ ಒಂದು ಆಸ್ಪತ್ರೆಗೆ ಐವತ್ತು ಸಾವಿರಕ್ಕೂ ಅಧಿಕ ಜನ ಅದನ್ನೇ ಅವಲಂಬಿಸುವಂತಾಗಿದೆ. ರಾತ್ರಿ ಸಮಯದಲ್ಲಿ ಆಸ್ಪತ್ರೆಗೆ ಬೀಗ, ಯಾವುದೇ ಡಾಕ್ಟರ್ ಇಲ್ಲ, ನರ್ಸ್ ಇರೋದಿಲ್ಲ. ಹೀಗಾಗಿ ಉತ್ತಮ ಆಸ್ಪತ್ರೆಯನ್ನ ನಿರ್ಮಿಸಿ ಕೊಡಿ ಅಂತ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ನೋಡಿ, ಅಲ್ಲಿ ಸಕಲೇಶ್ಪುರದಲ್ಲಿ ಈಗಷ್ಟೇ ತೋರಿಸ್ತಾ ಇದ್ವಿ, ಎಪ್ಪತ್ತೈದು, ಎಪ್ಪತ್ತೇಳು, ಎಪ್ಪತ್ತೆಂಟು ವರ್ಷ ಆಗಿದೆ ಸ್ವಾತಂತ್ರ್ಯ ಬಂದು. ಈ ಸಂದರ್ಭದಲ್ಲಿ ಜನ ಮೂಲಭೂತ ಸೌಕರ್ಯಕ್ಕೋಸ್ಕರ ಪರದಾಟವನ್ನ ಮಾಡ್ತಾ ಇದ್ದಾರೆ. ಯಾವನ್ ಕೇಳ್ಕೊಂಡ್ರು ಕೂಡ ಅಲ್ಲಿ ಸೌಲಭ್ಯ ಕೊಡ್ತಾ ಇಲ್ಲ. ಇನ್ನು ಒಂದ್ ಕಡೆ ಇಲ್ಲಿನ ಪರಿಸ್ಥಿತಿ ನೋಡಿ, ಐವತ್ ಸಾವಿರ ಜನ ಯಾವುದೋ ಒಂದು ಅಲ್ಲಿನ ಪ್ರಾಥಮಿಕ ಆಸ್ಪತ್ರೆಯನ್ನ ಅವಲಂಬಿಸುವಂತಾಗಿದೆ. ಸಂಜೆ ಆರು ಗಂಟೆ ಕ್ಲೋಸು. ಅಲ್ಲಿ ಒಬ್ಬ ಡಾಕ್ಟರ್ ಅಲ್ಲ, ಸಿಸ್ಟರ್ ಅಲ್ಲ, ಅಲ್ಲಿ ಏನಾದ್ರೂ ಎಮರ್ಜೆನ್ಸಿ ಅಂದ್ರೆ ಮುಗೀತು ಕತೆ.
ಇಲ್ಲಿ ಹೆಚ್ಚು ಕಡಿಮೆ ಒಂದು ಹದಿನೈ ಒಂದು ಹತ್ತರಿಂದ ಹನ್ನೆರಡು ಹಳ್ಳಿ ಸೇರ್ತವೆ. ಸುತ್ತಲೂ ಇಲ್ಲಿ ಸುತ್ತಮುತ್ತಿರೋ ಹಳ್ಳಿಗಳಿಗೆಲ್ಲ ಇದೇ ಮೇನ್ ಹೆಡ್ ಕ್ವಾರ್ಟ್ರು the Lokikere ಗ್ರಾಮ. ಆಮೇಲೆ ಎಲ್ಲ ಕಡೆಗೂ ಸಂಪರ್ಕ ಇರೋದಂದ್ರೆ ಲೋಕಿಕೆರೆ ಒಂದೇ ಗ್ರಾಮಕ್ಕೆ. ಇಲ್ಲಿ ದಿನನಿತ್ಯ ಏನಾಗ್ತಾಯಿದೆ ಅಂತಂದರೆ ಹಾಸ್ಪಿಟ್ಲು ಇದೆ, ಆದರೆ ನೈಟು ವ್ಯವಸ್ಥೆ ಇಲ್ಲ. ಈಗ ಎಮರ್ಜೆನ್ಸಿಗೆ ರೋಡ್ ಬೇರೆ ಸರಿಯಿಲ್ಲ. ರೋಡ್ ಸರಿ ಇಲ್ಲದ ಸಂದರ್ಭದಾಗ ರಾತ್ರಿ ಯಾವ್ದಾರ ಪಕ್ಕದ ಇಲ್ಲಿ ತ್ಯಾವಣಿಗೆ ಇದೆ, ರಾಮಗನಹಳ್ಳಿಯಲ್ಲಿ ಆಂಬುಲೆನ್ಸ್ ನೈಟ್ ವ್ಯವಸ್ಥೆ ಇದೆ. ಅಲ್ಲೇನಾದ್ರು ನಾವು ಫೋನ್ ಮಾಡಿ ಕೇಳಿದ್ರೆ, ಸರ್ ನಿಮ್ಮ ಊರಿಗೆ ಬರಲಿಕ್ಕೆ ತೊಂದರೆ ಆಗುತ್ತೆ ನಮಗೆ, ಒಂದು ಸ್ವಲ್ಪ ಹೊತ್ತು ಕಾಯಿರಿ ಅಂದರೆ, ಯಾಕಂದ್ರೆ ರೋಡಿನ ವ್ಯವಸ್ಥೆ ಸಂಪರ್ಕ ಸರಿಯಾಗಿದ್ದರೆ ಬೇಗ ಬರ್ತಾರೆ. ಆದರೆ ಅದನ್ನೇ ನಮ್ಮೂರಲ್ಲಿ ಒಂದು ನಮಗೆ ಒಂದು ಪ್ರತ್ಯೇಕವಾಗಿ ಆಂಬುಲೆನ್ಸ್ ಇರೋದಾದರೆ ನಮ್ಮೂರಿಗಿನ ಎಷ್ಟು ಉಪಯೋಗ ಆಗುತ್ತೆ, ಸುತ್ತಮುತ್ತ ಹಳ್ಳಿಗೆ ಎಷ್ಟು ಉಪಯೋಗ ಆಗುತ್ತೆ. ರಾತ್ರಿ ಏನಾಯ್ತು ಏನಾದರೂ ಯಾರು ಪ್ರೆಗ್ನೆನ್ಸಿ ಇದ್ದ ಹೆಣ್ಣು ಮಕ್ಕಳಿಗೆ ಎಮರ್ಜೆನ್ಸಿ ನಾವು ಏನಾರು ಇದನ್ನು ಮಾಡ್ಕೋಬೇಕಂದ್ರೆ ಇಲ್ಲಿಂದ ಕ ಹೋಗೋಕ್ಕೆ ಕರ್ಕೊಂಡು ಹೋಗ್ಬೇಕಂದ್ರೆ ಸುಮಾರು ಸಾಹಸ ಮಾಡಿ ಕರ್ಕೊಂಡು ಹೋಗ್ಬೇಕು. ಈ ರಸ್ತೆ ಬೇರೆ ಸರಿ ಇಲ್ಲದೆ ಇರೋದ್ರಿಂದ ರಸ್ತೆ ಮಾ ಇದ್ರ ನಡುವೆನೇ ಏನಾರು ಆದ್ರೆ ಜೀವಕ್ಕೆ ಅನಾಹುತ ಆದರೆ ಏನು ಸಾಕು.
ಈಗ ಈ ದೊಡ್ಡ ಊರು ಸರ್ ಇಲ್ಲಿ. ಈಗ ರಾತ್ರಿ ಹೊತ್ತು ನೀರು ಕಟ್ಟಕ್ಕೆ ಹೋಗ್ತಾರೆ, ಹೊಲ್ದಾಗ ಕೆಲಸ ಮಾಡ್ತಾರೆ. ಆಮೇಲೆ ಪೂರ್ತಿ ಇಲ್ಲಿ ಕೆರೆ ಮೇಲೆ ಪಾಪ ನೋಡಿ, ಎಲ್ಲ ರಸ್ತೆ ಸರಿ ಇಲ್ಲ, ಅಲ್ಲಿ ಪೂರ್ತಿ ಹುಳ ಉಪ್ಪಡೆ. ರಾತ್ರಿ ಹಾವು ಚೇಳು ಕಡಿದ್ರೆ ನಮಗೆ ಒನ್ not eight ambulance ಇಲ್ಲ ಇಲ್ಲಿ. ಫೋನ್ ಮಾಡಿದರೆ ಇಲ್ಲ, ಈ ಪಕ್ಕದಾಗ ಒಂದು ಮೂರು ಒಂದು ಸರಿಯಾಗಿ ನೋಡಿದರೆ ಎರಡು ಸಾವಿರ ಜನಸಂಖ್ಯೆ ಇಲ್ಲ ರಾಮಗೊಂಡನಹಳ್ಳಿ, ಅಲ್ಲಿ ನಮಗೆ ಆಂಬುಲೆನ್ಸ್ ಕೊಟ್ಟಿದ್ದಾರೆ. ನಮಗೆ ಹೆಸರಿಗೆ ಮಾತ್ರ ಇದು ದೊಡ್ಡ ಗ್ರಾಮ, ಆದರೆ ಒಂದು ಇಲ್ಲಿವರೆಗೂ ಸಹಿತ ಒಂದು ಹದಿನೈದು ಇಪ್ಪತ್ತು ವರ್ಷ ಆಯ್ತು ಒಂದು ಆಂಬುಲೆನ್ಸ್ ಇಲ್ಲ ಇಲ್ಲಿ. ಫೋನ್ ಮಾಡಿದರೆ ಸೀದಾ ನಾವು ಮತ್ತೆ ಎಲ್ಲರೇ ನಾವು ನಿಮ್ಮ ರೋಡು ಸರಿ ಇಲ್ಲ, ಬರೋಕೆ ಒಂದೂವರೆ ಗಂಟೆ ಬೇಕು, ನೀವು ಇದಕ್ಕೂ ರೀ ಆ ಸಂತೆಮನೆಯವ್ರಿಗೆ ಮಾಡಿರಿ ಫೋನು, ಚಾವಣಿಗೆ ಮಾಡಿರಿ, ರಾಮನಹಳ್ಳಿ ಮಾಡಿರಿ ಅಂತಾರೆ. ಆಮೇಲೆ ರಾತ್ರಿ ನೈಟ್ ಡ್ಯೂಟಿ ಡಾಕ್ಟ್ರ್ ಇಲ್ಲ, ನರ್ಸ್ಗಳಿಲ್ಲ. ಸುಸಜ್ಜಿತ ಆಸ್ಪತ್ರೆ ಇದ್ದರೂ ನಮಗೆ ನಮಗೆ ಆರೋಗ್ಯ ಸರಿಯಾಗಿ ನಮಗೆ ಟ್ರೀಟ್ಮೆಂಟ್ ಸಿಗ್ತಾ ಸರಿಯಾದ ಟ್ರೀಟ್ಮೆಂಟ್ ಸಿಗ್ತಾಯಿಲ್ಲ. ನಾವು ದೂರದ ಹದಿನೆಂಟು ಕಿಲೋಮೀಟ್ರ್ ದಾವಣಗೆರೆ ಹೋಗ್ಬೇಕು ಸರ್. ಆಮೇಲೆ ಹೋಗ್ಬೇಕಂತಂದ್ರೆ ಬೈಕ್ನಾಗ ಹೋಗಿ ಅಲ್ಲೇ ಆಕ್ಸಿಡೆಂಟ್ ಆಗಿದ್ದಾವೆ ಎಷ್ಟೋ ಸಲ. ಬೈಕ್ ಆಕ್ಸಿಡೆಂಟ್ ಆಗಿ ಅಲ್ಲೇ ಸಾವು ನೋವಾಗಿದ್ದಾವೆ. ಆಮೇಲೆ ರಾತ್ರಿ ಟೈಮು ಸಾಯಂಕಾಲ ಟೈಮು ಸರಿಯಾದ ರೀತಿಯಲ್ಲಿ ಬಸ್ಗಳಿಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.